ಕೊಟ್ನಾಳ ಸೋಮಣ್ಣ ರಮೇಶ್ ಸರ್ ಅವರು ಬಹಳ ಪ್ರಯತ್ನ ಮಾಡಿದ್ದೀರಿ ಸರ್, ನಿಮ್ಮ ತಂಡಕ್ಕೆ ಧನ್ಯವಾದಗಳು ಸರ್. ಡಾಕ್ಟರ್ ಅವರಿಗೆ ಎಲ್ಲರೂ ಫೋಟೋ ಹೊಡ್ಸ್ಕೊಂಡ್ರೆ ನೀವೇನ್ ಮಾಡ್ತೀರಿ ಮಾಡ್ತೀರಿ, ಒಂದು ಅರ್ಧ ತಾಸು ನಿಮ್ಮ ಟೈಮಿಂಗ್ ಅದ. ಓಕೆ, ಶ್ರೀಕಾಂತ್ ಸರ್, ಶ್ರೀಕಾಂತ್ ರಾಮಾಯಣ ಸರ್, ನಾವು ನೋಡಿ ಗುಡಿ ಕಡೆ ಹೋಗೋಣ ಸರ್. ಓಕೆ, ಸಚಿನ್ ಡಿಜೆ ಅವರಿಗೆ ಧನ್ಯವಾದಗಳು ಸರ್. ಮುಗಿಸ್ಬಿಡಿ ಸರ್. ಓಕೆ, ಸೌಂಡ್ ಅನ್ನು ಕಡಿಮೆ ಇಡಪ್ಪ, ಕರೆ ರೊಕ್ಕ ಕೊಡ್ಬೇಕಂದ್ರ ಇಲ್ಲ ಸರ್. ನಾವು ಬಹಳ ಖರ್ಚು ಮಾಡಿದ್ದೇವೆ ಸರ್, ನಾವು ಹಾಡಿಕೆ ತೊಡೆ ಮಂದಿದ್ರು ಕೂತು ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಕಣ್ಕಲ್ ಶಿವ ಐಗಳು ಬರ್ಮಾನ ಹಚ್ಕೊಂಡಾಗ ನಾ ಯಂಕಪ್ಪನಾಗ ಹೇಳಿದೆ, ಯಂಕಪ್ಪನ ಮಳಿ ಏರಿಯಾ ಫುಲ್ ಆಗ್ಯದ, ಟೈಮ್ 12 ಆಗೈತಿ, ಜನ ಯಾರಿಲ್ಲ, ಜನ ಇದ್ದಾಗ ಡೊಳ್ಳಿನ ಹಾಡ ಕೇಳೋನು, ಅದಕ್ಕಾಗಿ ಈ ಸರಿ ರದ್ದು ಮಾಡೋನು, ಮುಂದಿನ ವರ್ಷ ಅದೇ ಮೇಳಕ್ಕೆ ಕುಡು ಮಾಡ್ತಕ್ಕಂಥ ವಿಚಾರ ಇಟ್ಕೊಂಡಾಗ ಈ ವರ್ಷ ಜಾತ್ರೆ ನೇಮಿಸಿದೀವಿ.
ಬರೀ ಕುಲ್ಲ ಮೊಬೈಲ್ ಹಿಡ್ಲತ್ತಿ ಅದು ಚಾಲು ಇಲ್ಲ ಬಿಡು. ಮಾಮ, ನೀ ಹಿಂಗ್ ಮಾಡಿದ್ರೆ ನಾ ಎಲ್ಲಿ ವಿಡಿಯೋನ ಬಿಡಿಸ್ಬಿಡಲ್ಲ.
ಎರಡೂ ಮೇಳಕ್ಕೆ ಕರೆಯನ್ನು ಕೊಟ್ಟಾಗ ಇಬ್ರು ಒಪ್ಕೊಂಡ್ರು, ನಾವೊಂದು ಹಾಡ್ತೀವಿ ಸರ್ ಅಂತಕ್ಕಂಥ ವಿಚಾರವನ್ನ ಇಬ್ರು ಬಹಳ ಆತ್ಮೀಯತೆಯಿಂದ ಒಪ್ಕೊಂಡು ಯಂಕಪ್ಪನ ಫೋನ್ ಮಾಡಿ ಹೇಳಿದ್ವಿ.
ಕೇಳವನಿಗೆ ಹಾಲಪ್ಪದ ನಾ ಹ್ಯಾಂಗದೀನಿ?
ಯಂಕಪ್ಪನ ಪ್ರಶ್ನೆಗಳನ್ನು ಸ್ವಲ್ಪ ಏನ್ ಬದಲಾವಣೆ ಮಾಡ್ತಿರೋ ಹಂಗ ಇರ್ತೀರಿ ನೋಡಂದಾಗ ಹೋದ ವರ್ಷಕ್ಕಿಂತ ಸ್ವಲ್ಪ ಬದಲಾವಣೆ ಮಾಡಿ ಎರಡೂ ಮೇಳಕ್ಕೆ 15 ದಿನ ಅಡ್ವಾನ್ಸ್ ನಾವೇನ್ ಮಾಡಿದ್ವಿ ಅಂದ್ರೆ ಪ್ರಶ್ನೆಗಳನ್ನ ತೆಗಿಲಿಕ್ಕೆ ಪುಸ್ತಕಗಳ ನಿಯಮಗಳನ್ನ ನಾವು ಅಲ್ಲಿ ಆಲ್ರೆಡಿ ಹಾಕಿ ಕೊಟ್ಟಿದ್ದೀವಿ.
ಅವನು ಗುರು ನಾನೇ, ಕೇಳವನಿಗೆ.
ಹಾಕಿ ಕೊಟ್ಟು ಹೊತ್ತಿನೊಳಗೆ ಈ ವರ್ಷನೂ ಕೂಡ ಮೇಘರಾಜ ಮತ್ತೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ನಮ್ ಸರಿಯಾದ ಟೈಮ್ ಕಾರ್ಯಕ್ರಮ 9 ಗಂಟೆಗೆ ಅಂದ್ರೆ ಮಳಿ ಬಂತು. ಆದ್ರೆ ನಮ್ಮಲ್ಲಿ ಒಬ್ಬ ಅದ್ಭುತ ವ್ಯಕ್ತಿ ಇದ್ದಾರೆ, ಅವರೇ ಸದಾಶಿವ ಬಬಲಾದಿ ಶಾಖಾ ಮಠ ಬೆಂಕಿ ಬಬಲಾದಿ ಅಂತ ಕೇಳ್ತಾ ಇದೀವಿ. 15 ನಿಮಿಷ ತಡೀರಿ ಸರ್, ಒಂದು ತಾಸದ ಒಳಗ ನಿಮ್ಮ ಕಾರ್ಯಕ್ರಮಕ್ಕೆ ಏನಾಗುದಿಲ್ಲ, ಎಲ್ಲಾ ಸರಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವ್ರ ಬೆಂಕಿ ಬಬಲಾದಿ ಸದಾಶಿವ ಮುತ್ತೆ ಅವರು. ಅವ್ರ ವಾಣಿ ಹಂಗಾದ ಬಬಲಾದಿ ಶಾಖಾ ಮಠದ ಯಥಾ ಪ್ರಕಾರವಾಗಿ ಹಾಡಿಕೆ ಪ್ರಾರಂಭಗೊಂಡು ಹಾಡಿಕೆ ಬಹಳ ಉತ್ತಮ ರೀತಿಯಿಂದ ಅವರೊಂದ್ ಸಂದ ಅವರೊಂದ್ ಸಂದ ಮುಗಿದ ನಂತರ ಏನೋ ಮೊದಲನೇ ಸಂದ ಸ್ವಲ್ಪ ಡಿಮ್ ಆದ್ರು, ಎರಡನೇ ಸಂದಿಗೆ ಇಬ್ರು ಮೇಳದವ್ರು ಬಹಳ ಅದ್ಭುತಪೂರ್ವವಾಗಿ ಡೊಳ್ಳಿನ ಹಾಡ ಹೊತ್ತಿರ್ತಕ್ಕ ಹಾಡಿದ್ರಿ. ಪ್ರಶ್ನೆಗಳನ್ನ ಕೂಡ ಕೊಟ್ಟಿದ್ವಿ. ಬಹುಶಃ ನಾವು ಈ ಬಂಗಾರ ಇಡಕತ್ತ 15-20 ವರ್ಷ ಆತು. 20 ವರ್ಷದ ಒಳಗ ಹಿಂಗ ಕಮಿಟಿ ಮಾರಾಪುರ ಅಂಕಪ್ಪನ ಕಮಿಟಿ ಒಟ್ಟ ಯಾವಾಗ ಆಗಿಲ್ಲ ಬಂಧುಗಳೇ ಗೊತ್ತಿರ್ಬೇಕು ಎಲ್ಲರಿಗೂ ಸರ್. ಯಾಕಂದ್ರೆ ಎಲ್ಲಾ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಏನ್ ಮಾಡಿದ್ರು ಇಲ್ಲೇ ಮಾಡಿದ್ರ. ಅವರು 10 ಪ್ರಶ್ನೆ 18, ಇವರು 10 ಪ್ರಶ್ನೆ 18, 18 ಪ್ರಶ್ನೆಗಳಿಗೆ ಸಮಾನವಾಗಿ ಜೋಡಿ ನಿಂತಾರ. ಒಂದು ಕಡೆ ಕೌಜಲಗಿ ಇಟ್ಟಲ್ಲ, ಇನ್ನೊಂದು ಕಡೆ ಬೆಳವಂಕಿ ಮುತ್ತಪ್ಪನ ಶಿಶುಮಗ ಹೇಳಿದ ನಾವು ಮುತ್ತು ಮಾಸ್ತರ್ ಬಂದಿಲ್ಲ ಕರ್ಸ್ಬೇಕು ನೀವು ಹೆಂಗ ಸರ್ ಇರ್ಲಿ. ಮುತ್ತು ಮಾಸ್ತರ್ ಇಬ್ರು ಏನಪ್ಪಾ ಅಂತ ಕೇಳ 10 ಪ್ರಶ್ನೆಗಳಿಗೆ ಕೌಜಲಗಿ ಇಟ್ಟಲ್ಲ, ಈ ಭಾಗದಾಗ ಹೆಂಗದ ಅನ್ನೋದು ಗೊತ್ತದ ನಿಮಗೆಲ್ಲ. ಅಡ್ವಾನ್ಸ್ ಕಿಂಗ್ ಮೇಕರ್ 18ರಾಗ ಯಾರಂದ್ರ ಕೌಜಲಗಿ ಇಟ್ಟಲ್ಲಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಎಲ್ಲಿ ಇಟ್ಟಲ್ ಬಾರೋ ಬರ ಬಹಳ ಅದ್ಭುತವಾಗಿ ಅವಧಾನ ಅಂತ ನಾನು ಹೇಳೋದಿಲ್ಲ.
ಅದು ಯಾಕಂತ ಕೇಳಿದ್ರೆ ಮಾರಾಪುರಿ ಅಂಕಪ್ಪನ ಕೈಯಾಗ, ಕಬರಟ್ಟಿ ಅರ್ಜುನ ಕೈಯಾಗ ದುಡಿದಿರ್ತಕ್ಕಂಥ ಗಡಿ ಅದ. ಅದಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಕೌಜಲ್ಗಿ ಇಟ್ಟಲನಾಗ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರಿ. ಇವನು ಸರಿ ಸಾಟಿಯಾಗಿ ಟೀಮ್ ಕಟ್ಟಿಕೊಂಡು ಬೆಳೆದವ ಯಾರು ಅಂತ ಕೇಳ, ಬೆಳವಂಕಿ ಮುತ್ತಪ್ಪಣ್ಣನ ಶಿಶಿ ಮಗ ಸುಣ್ಣದೋಳಿ ಮುತ್ತು ಟೀಮ್ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಅವರು ಕಡಿಮೆ ಇಲ್ಲ, 10ಕ್ಕೆ 10 ಪ್ರಶ್ನೆಗಳನ್ನು ಬಿಡಿಸಿದ್ದಾರೆ. ಇನ್ನು ಅದೇ ತರನಾಗಿ ಈ 18 ಸಟ್ಟದಲ್ಲಿ ಇಬ್ಬರು ಲೀಡರ್ ಇದ್ರ ಹಾಲು ಮತದೊಳಗ ಬಹುಶಃ 2 ಟೀಮ್ ಇರಲೇಬೇಕು ಸರ್. ಕುಸ್ತಿ ಅಂದ್ರೆ 2 ಗಡಿಗಳು ಇರುವಣ. ಹಾಲು ಮತದಾಗ 10 ಪ್ರಶ್ನೆಗಳಿದ್ದು 10 ಪ್ರಶ್ನೆಗಳಿಗೆ ಯಂಗಪ್ಪನವ್ರು ಏನ್ ಮಾಡ್ಯಾರ, 3 ಪ್ರಶ್ನೆ ಬಿಡಿಸ್ಯಾರ. ಅವ್ರದ ಹೇಳ್ತಾರ ಅಂತ ಹಂಗ್ ಮಾಡ್ಲಿಲ್ಲ ಅವ್ರ. 3 ಪ್ರಶ್ನೆಗಳನ್ನು ಯಾರೂ ಬಿಡಿಸ್ಯಾರಲ್ಲ, ಇನ್ನು 7 ಪ್ರಶ್ನೆಗಳನ್ನ ಸಬಕ್ ಮೊದಲೇನು ಮಾಡ್ರ ಅಂತ ಕೇಳಿದ್ರ ಸ್ಪಷ್ಟವಾಗಿ ತಿಳಿಸ್ತಕ್ಕಂಥ ವಿಷಯ ಯಂಕಪ್ಪನವ್ರು ಮಾಡಿದ್ರು ಸರ್. ಅವರು 10 ಮುಗಿದ ನಂತರ ನಿಮಗೆ ಎಷ್ಟು ಸಿಕ್ಕಾವ ಅಂತ ಕೇಳಿದ್ರು, ನಮಗ ಸಿಕ್ಕಿಲ್ಲ ಸರ್ ಅಂತಕ್ಕಂಥ ಮಾತನ್ನ ನಮ್ಮ ನಾಗಠಾಣ ಪೂಜಾರಿ ತಂಡದವ್ರು ಒಪ್ಕೊಂಡ್ರು. ಸರ್, ಸೋಲು ಗೆಲುವಿನ ಮೆಟ್ಟಲು, ಇವತ್ತು ಸೋತಾವ್ ನಾಳೆ ಗೆದ್ದಿತಾನ, ನಾಳೆ ಗೆದ್ದಾವ್ ನಾಡ್ದು ಸೋಲ್ಬಹುದು ಅಂತ ವಿಚಾರದೊಳಗ 10 ಪ್ರಶ್ನೆಗಳ ಒಳಗ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಮುನ್ನೂರವ್ರು ಹಾಕಿರ್ತಕ್ಕಂಥ 10 ಪ್ರಶ್ನೆಗಳಲ್ಲಿ ನೇರವಾಗಿ ಹಾಲು ಮತದ 3 ಉತ್ತರಗಳನ್ನ ನಮ್ಮ ಸೊನ್ನದ ಶರಣು ಐಗಳಿ ಬರ್ಮೋ ಟೀಮ್ ಒಡೆದಾರಿ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಸರ್. ಎಲ್ಲಿದ್ದಾರೆ ಬರ್ಮೋ? ಶರಣುಗೂ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅದ್ಭುತಪೂರ್ವವಾಗಿರ್ತಕ್ಕಂಥ ಭಕ್ತಿ. ಇನ್ನು ಐಗಳಿ ಪರಮಾನ ಅವ್ರ ಟೀಮ್ ಸರ್ ಇದು. ಆ ಟೀಮಿಗೂ ಕೂಡ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ. ಇವ್ರು ಒಡೆದಿಲ್ಲತ್ತಲ್ಲ, ಪುರಾಣಗಳನ್ನು ತಂದ ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನಕ್ಕೆ ಫಲ ಮುಂದೊಂದಿನ ಭಗವಂತ ಕೊಡ್ತಾನ. ಈ ನಮ್ಮ ನಾಗಠಾಣ ಪೂಜಾರಿ ತಂಡಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನ ಕೊನೆಯದಾಗಿ ಡಿಸಿಷನ್ ಯಂಕಪ್ಪಣ್ಣ ಮಾರಾಪುರ ಅವ್ರು ಮಾಡ್ತಾರೆ. ಮಾಡಿದ ನಂತರ 10 ಕಂಚಿನ ಪದಕ, 2 ಮೇಳಕ್ಕೆ 5-5 ಕಂಚಿನ ಪದಕಗಳನ್ನ ನಮ್ಮ ಚೇತನ್ ಬಿಂಜರ್ಗಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮಾಡಿದ್ದಾರೆ. ಇನ್ನ ಅದೇ ತರನಾಗಿ ಸರ್ ಏ ತಮ್ಮ ಗುಲಾಲ್ ತಗೊಂಡ್ಬರ ಆಯ್ತು, ಇರ್ಲಿ ಸರ್. ಸರ್ ಇಲ್ಲ ಇರ್ಲಿ. ಈಗ ಯಂಕಪ್ಪನವ್ರು ಎರಡು ಮಾತು ಮಾತಾಡಿದ ನಂತರ ಮತ್ತೆ ನಾವು ಡಾಲನ್ನ ಬೆಳ್ಳಿಯನ್ನ ಕಡಗನ್ನ ಅಕ್ಕಿದಿಂದ ಅಕ್ಕಿಗೆ ಹಾಕಿಸ್ತೀವಿ ಸರ್. ಬೆಳ್ಳಿ ಕಡಗ ಯಾರಿಂದ ಹಾಕಿಸ್ತೀವಿ ಅಂತ ಕೇಳಿದ್ರ, ಬೆಳ್ಳಿ ಕಡಗನ್ನ ಯಾರಿಂದ ಹಾಕಿಸ್ತೀವಿ ಅಂತ ಕೇಳಿದ್ರ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಬೋರ್ಗಿ ಪ್ರಭಾವತಿ ಅವ್ರು ಯಾರಿಗೆ ಹಾಕಬೇಕು? ನಮ್ಮ ಆ ಕಡೆ ಬರ್ತಕ್ಕಂಥ ಮನ್ನೂರದ ಇವ್ರು ರೇಣುಕಾ ಇಬ್ರು ನಾನೇನ್ ಕಡಿಮೆ ಇಲ್ಲ, ನೀನೇನ್ ಹೆಚ್ಚಿಲ್ಲ. ತಮ್ಮ ಬೆಳ್ಳಿ ಕಡೆಗೆ ತಗೊಂಡ್ಬರ್ಪ, ಯಂಕಪ್ಪನ ಕೈ ಕೊಡ್ಬರ್ತಂತ ಎಲ್ಲಿದ್ ಪುರಂದರ ಚೇರ್ಮನ್? ಏ ಹನುಮಂತ ಹೋಲ್ಕರ್ ಎಲ್ಲಿದೆ? ಏ ತಮ್ಮ ಡಾಲ್ ತಗೊಂಬರ ಈಗ. ಏ ತಮ್ಮ ಡಿಜೆ ಅಲ್ಲಿಗೆ ಕಂಚಿನ ಪದಕ ತೆಗೆದುಕೊಂಡು ಬರ್ಬೇಕು. ಕಂಚಿನ ಪದಕವನ್ನ ತಗೊಂಬರ್ತಾರೆ.
ಮಾಡ್ಕೋ.
ನಮ್ಮ ಮಳೆ ಬೇರೆ ಅಲ್ಲ, ನಮ್ಮ ಮಳೆ. ಏನಾದ್ರು ಒಂದ್ ಸ್ವಲ್ಪ ಸೈಡ್ ರೂಪ.
ಈಗ
ಸಿದ್ಧ ಮತ್ತೆ
3 ಅಂಕ ಪ್ರಭಾವತಿ ಬೋರ್ಗಿ ಅವರು ಕಂಚಿನ ಡಾಲನ್ನು ನೀಡಿ ನಮ್ಮ ರೇಣುಕಾ ಅವರನ್ನು ಗೌರವಿಸ್ತಾರೆ.
ದಿನ.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್, ಜೋರಾದ ಚಪ್ಪಾಳೆ ತಟ್ಟಿ. ಇನ್ನ ಆ ಕಡೆಯಿಂದ
ಹಿಂಗ ಮತ್ತ ನಾನು ಯಾವ ಹಂಗಾರವಣ ಮತ್ತ ಬಿಡ್ದವ್ರ.
ಕಂಚಿನ ಪದಕವನ್ನ
ಸುಮ್ಮಣ ಅದ್ಯೋ.
ನಾಗಠಾಣ ಪೂಜಾರಿ ಅವ್ರು ನಿಂತ್ಕೊಡ್ರಿ, ನಾಗಠಾಣ ಪೂಜಾರಿ ನಿಂತ್ಕೊಡ್ರಿ. ಇನ್ನ ಯಂಕಪ್ಪನವರು ಈ ಕಡೆ ಮಾತನಾಡ್ತಕ್ಕಂಥ ಪಿಂಟು ಮಾಸ್ತರ್ ಅವರಿಗೆ ಕಂಚಿನ ಪದಕವನ್ನು ನೀಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಬರ್ಬರಿ ಐತೆಪ್ಪ.
ಈ ಕಡೆ ಅಳಗವಾಡಿ ಹನುಮಂತ ಮಾಸ್ತರ್ಗೆ ಕಂಚಿನ ಪದಕನ ಹಾಕೊಂಡು ಅವರನ್ನು ಕೂಡ ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಯಾರು ನಾಲ್ಕು?
ಅಳಗವಾಡಿ ಇರ್ಲಿ, ಅವ್ರು ನಾಲ್ಕು ಪೂಜೆ ಹಾಕ್ಬಾರ್ದು. ಅದರ ಬದಲ ನಾಗಠಾಣ ಪೂಜಾರಿ ಅವರಿಗೆ ಅಯ್ಯ ನಾವು ಹೊಸದಾದಗಳಿಗೆ ಐತದು. ಸರಿ ಸರಿ ಸರಿ, ಏ ತಮ್ಮ ಸರಿ ಸರಿ ಪ್ರೀತಿಯಿಂದ ಮುತ್ತಾರಿಗೆ ಹಾಕ್ತಾ ಇದ್ದಾರೆ. ಕಂಚಿನ ಪದಕವನ್ನ ನಮ್ಮ ನಾಗಠಾಣ ಪೂಜಾರಿ ಅವರಿಗೆ ಹಾಕಿ ಗೌರವಿಸ್ತಾ ಇದ್ದಾರೆ. ಇನ್ನ ಬೆಳ್ಳಿ ಖಡ್ಗವನ್ನ ಈ ಬಂಗಾರ
ಸರ್, ಅಲ್ಲೇ ಒಂದ್ ಸ್ವಲ್ಪ
ಸರ್, ಜತ್ ತಾಲೂಕಾ, ಸಾಂಗ್ಲಿ ಜಿಲ್ಲಾ,
ಏ ನನ್ ಮನೆ ಅಲ್ಲ.
ಬೋರ್ಗಿಯ ಪ್ರಭಾವತಿ ಅವರು 3 ಅಂಕಗಳಿಂದ ಮುನ್ನಡೆ ಸಾಧಿಸಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ. ಈಗ ಎರಡನೇ ಸ್ಥಾನ ಪಡೆದಿರ್ತಕ್ಕಂಥ ಪ್ರಭಾವತಿ ಅವರಿಗೆ ನಮ್ಮ ಬೋರ್ಗಿಯವರು ಬೆಳ್ಳಿ ಖಡ್ಗನ್ನ ಹಾಕಿ, 20 ತೊಲಿ ಬೆಳ್ಳಿ ಖಡ್ಗನ್ನ ಹಾಕಿ ಗೌರವಿಸ್ತಾ ಇದ್ದಾರೆ ಸರ್.
ಹಾಕಿರ ಮತ್ತ.
ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ನಾ ಮಾಡೋರ್ದು ಸಣ್ಣ ನಾ ಮಾಡೋರ್ದು ಸಣ್ಣ ನಾ ಮಾಡೋರ್ದಲ್ಲ. ಬಡ ಗೊತ್ತಾಗತ್ತೆ.
ಈಗ ಧನ್ಯವಾದಗಳು. ನಮ್ಮ ಶ್ರೀಕಾಂತ್ ರಾಯಮಣೆ ಸರ್, ಮಾರಾಪುರ್ ಎಂಕಣ್ಣ ಗುರುಗಳು ಶ್ರೀಕಾಂತ್ ರಾಯಮಣೆ ಸರ್ ಬಂಗಾರವನ್ನ ಇವತ್ತಿನ ಹರಸಿದ್ದೇಶ್ವರ ಜಾತ್ರಾ ಕಮಿಟಿ ವತಿಯಿಂದ ಬಂಗಾರ ಯಾರಿಗೆ ಹೋಗಿತ್ತಂದ್ರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಬೋರ್ಗಿ ಅವರಿಗೆ ಬಂಗಾರ ಹೋಗಿದೆ. ಆ ಬಂಗಾರವನ್ನ ಯಂಕಪ್ಪನವರು ಬಂಗಾರವನ್ನು ಹಾಕಿ ಗೌರವಿಸಬೇಕಂತ ಅವರಲ್ಲಿ ವಿನಂತಿ. ಸರ್, ಯಂಕಪ್ಪನ ಬರೀ ಯಂಕಪ್ಪನ
ಸುಮ್ಮನೆ
ಏವಿಂದ ಹಾಕ್ತಾರೆ
ಹತ್ರ ಒಮ್ಮೆ ಹತ್ರ ಒಮ್ಮೆ ಹೇಗೆ ಸಲ.
ಅವರಿಂದ
ಬಡ.
ಯಾಕಪ್ಪನ ಇಲ್ಲಿ ಬರೀ ನಡು ಬರ್ರಿ. ಅಲ್ಲ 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 ಅಲ್ಲ, ಎಲ್ಲ ಅಲ್ಲ ಅಲ್ಲಿ ಬರ್ರಿ.
ಬಡ ನೀ ಮಾತಾಡ.
ನೀವು ಕೈ ಹಿಡಿದ್ರಿ. ಅಲ್ಲ ಅಲ್ಲ, ನೀವು ಸ್ವಲ್ಪ ಕೈ ಹಿಡಿದ್ರಿ ಸರ್. ಈಗ ಏ ತಮ್ಮ ಸೈಡ್ ಸರಿ, ಏ ತಮ್ಮ ಮುಂದಿನ ಸರಿ ಸೈಡ್. ಹಾಲಸಿದ್ದೇಶ್ವರ ಜಾತ್ರೆಯಲ್ಲಿ ಯಾವುದೇ ತಂಟೆ ತಕರಾರಿಲ್ಲದೆ ತಾವೆಲ್ಲರೂ ಒಪ್ಪಿಕೊಂಡು ಸುಂದರವಾಗಿ ಜಾತ್ರೆ ಮಾಡಿರ್ತಕ್ಕಂಥ ಎಲ್ಲಾ ಸುತ್ತಮುತ್ತಲ ಬಂದಿರ್ತಕ್ಕಂಥ ಎಲ್ಲಾ ಪುರಾಣ ಪಂಡಿತರಿಗೂ, ಬೇರೂರಿಂದ ಬಂದ ಹಾಡಕ್ಕೆಲ್ಲ ಬಂದಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರಿಗೂ, ಈ ಜಾತ್ರಾ ಕಮಿಟಿ ಹಿರಿಯರಿಗೂ, ಅಶೋಕ್ ಬೊಮ್ಮನಾಳ ನಿಮ್ ಟೀಮ್ ಎಲ್ಲಾ ಮೊದಲು ಮಾಡ್ಕೊಂಡು ತಮ್ಮೆಲ್ಲರಿಗೂ ಯೂಟ್ಯೂಬ್ದವರು ಬಂದಿದ್ದೀರಿ ಸರ್. ಅಜಯ್ ಬಂದಿದ್ದಾನೆ, ಸಿದ್ದು ಬಂದಿದ್ದಾನೆ, ಹಾಲು ಬಂದಿದ್ದಾರೆ. ಬಹಳ ಈ ಜಾತ್ರೆಯ ವಿಶೇಷತೆಯನ್ನ ಪ್ರತಿಯೊಂದು ಮೂಲೆ ಮೂಲೆಗೂ ಮುಡ್ತಕ್ಕಂಥ ಕೆಲಸ ನಮ್ಮ ಯೂಟ್ಯೂಬ್ ಬಳಗದವ್ರು ಮಾಡ್ತಾ ಇದ್ದಾರೆ ಸರ್. ನಿಜವಾಗಿ ಯೂಟ್ಯೂಬ್ದಾಗ ನಾನು ಫೋನ್ ಮಾಡಿದ್ದೆ ನಿನ್ನೆ, ಒಬ್ಬ ಫೋನ್ ಮಾಡಿದಾಗ 3 ಮಂದಿನ ಕರ್ಕೊಂಡ್ ಬಂದಿದ್ದೀರಿ ಸರ್. ಬಹುಶಃ ಡಾಲ್ ಇಟ್ಟಾಗ ಎಷ್ಟೋ ಗದ್ದಾಗ್ತಾವ, ಬೆಳ್ಳಿ ಕಡೆಗಿದ್ದಾಗಂತೂ ಜಗಳಾಡ್ತಾರ, ಬಂಗಾರ ಇದ್ದಾಗಂತೂ ನಾನೇ ಹೇಳ್ತಾರೆ. ಇದು ಯಾವುದೇ ತಂಟೆ ತಕರಾರು ಬರದೆ ಹಾಲಸಿದ್ದನ ಕೃಪಾ ಆಶೀರ್ವಾದದಿಂದ ಇವತ್ತಿನ ನಿರ್ಣಾಯಕರಾಗಿರ್ತಕ್ಕಂಥ ಮಾರಾಪುರ ವೆಂಕಪ್ಪನಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮನ ಬಹಳ ಅದ್ಭುತಪೂರ್ವವಾಗಿ ಯಶಸ್ವಿಯಾಗಿ ನಡೆಸಿದ್ರಿ. ದೇವರು ನಿಮಗೆ ಒಳ್ಳೇದು ಮಾಡ್ಲಿ. ಪ್ರತಿ ವರ್ಷ ಕೂಡ ಮುಂದಿನ ವರ್ಷ ಕೂಡ ಮತ್ತೆ ನಾವೆಲ್ಲರೂ ಸೇರ್ಕೊಂಡು ಇದು ಬಂಗಾರದ ಹಾಡಿಕೆ, ಬಂಗಾರ ಸ್ಟೇಜ್ ಹಿಂಗ ಮುಂದುವರಿಲಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ತಾ ಈಗ ಎರಡು ಮಾತು ವೆಂಕಪ್ಪನವ್ರು ಮಾತಾಡ್ತಾರೆ.
ಯಾಕಪ್ಪ ಅಂದ್ರೆ ಈ ಭಂಡಾರ ಅಂದ್ರೆ ಬೆಂಕಿ ಇದ್ದಂಗ, ಎರಡು ಮೇಲೆ ನಮಗೆ ಎರಡು ಕಣ್ಣಿದ್ದಂಗ. ಇದು ಸೋಲು ಗೆಲುವು ಒಂದೇ ದಿವಸದಲ್ಲಿದೆ, ಮತ್ತೆ ಗೆಲ್ಲಿಬಹುದು ಮತ್ತೆ ಸೋಲಬಹುದು. ಅದಕ್ಕಾಗಿ ಎರಡು ಮೇಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೆಸಿಕೊಟ್ಟ ಅಗದಿ ಸಂತೋಷದಿಂದ ಇದ್ದದಕ್ಕಾಗಿ ನಮಗೂ ಬಹಳ ಅತಿ ಖುಷಿಯಿಂದ ಎರಡು ಮಕ್ಕಳಿಗೆ ಬಹುಮಾನವನ್ನು ಕೊಟ್ಟ ಅವರು ಸತ್ಕಾರನ್ನ ಮಾಡುವಂತ ವ್ಯವಸ್ಥೆ ಮಾಡೈತಿ. ದಯವಿಟ್ಟು ಎಲ್ಲರೂ ಗದ್ದಲ ಮಾಡ್ದ ಏನು ಕೂತಿರಿ, ಇದೊಂದು ಬಹಳ ನನಗೆ ತುಂಬಾ ಆಭಾರಿಯಾಗಿರ್ತೇನೆ ಅಂತ ಹೇಳಿ ನನ್ನ ಮಾತುಗಳನ್ನು ಬಗೆಹರಿಸ್ತೇನೆ.
ಯಥಾ ಪ್ರಕಾರ ಎಲ್ಲಾ ಪುರಾಣ ಟೀಮ್ದವರು ಸರ್ ದಯಮಾಡಿ ನಮ್ಮ ಹುಡುಗರು ಇಲ್ಲೇ ಇರ್ತಾವ, ನೀವೆಲ್ಲಾ ಪುರಾಣದವ್ರು ಎಷ್ಟು ಮಂದಿ ಬಂದ್ರೆ ಅಷ್ಟು ಮಂದಿ ಫೋಟೋ ಹೊಡ್ಸ್ಕೊರಿ. ಫೋಟೋ ಕಳಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ಇನ್ನು ಮುಂದಿನ ಕಾರ್ಯಕ್ರಮ ನಿಮ್ಗೆ ಬಿಟ್ಟು ಕೊಡ್ತಾ ಇದೀವಿ. ಯಾರ್ಯಾರು ಫೋಟೋ ಹೊಡ್ಸ್ಕೊಳ್ಳೋ ಫೋಟೋ ಹೊಡ್ಸ್ಕೊಳ್ಳಿ. ಡಾಲ್ ಕಟ್ಟ ಡಾಲ್ ಅಂತ ಕೊಡ್ಬೇಕು ಸರ್, ಡಾಲ್ ತೆಗೆದುಕೊಂಡು ಸರ್. ಡಾಲ ಕಪ್ಪ ಎರಡನೇ ನಂಬರ್ ಇದ್ದಾರಿಗೆ ಅದ ಸರ್, ಇನ್ನೂ ಅದ ಸರ್. ಇದು ಸುಮಾರು ನಮ್ಮದು 1,25,000 ರೂಪಾಯಿ ಉತ್ತರ ಕರ್ನಾಟಕದೊಳಗೆ ಹುಡುಗರು ಮಾಡ ಖುಷಿಯಿಂದ ಖರ್ಚು ಮಾಡ್ತಾವ ವರ್ಷ ಸರ್. ವರ್ಷ 1,25,000 ಆಗತ್ತ ಸರ್ ಡಾಲ ಸರ್. ಇಲ್ಲ, ಅದು ಹೋದ ವರ್ಷದ, ಮತ್ತೆ ನಿಮ್ದು ಹೋಗಿಲ್ಲ, ಹೋದ ವರ್ಷ ಡಾಲ್ ಅದ, ನಿಮ್ದ ಡಾಲ. ಅವಿ ಕಪ್ಪು ಎರಡನೇ ನಂಬರ್ದಲ್ಲಿ ಕೊಡು ಸರ್, ಮೊದಲು ಕಪ್ ಕೊಡಿ ಸರ್, ಕಪ್ ಮೊದಲು ಕೊಡಿ ಸರ್. ಅವಿ ಕಪ್ ಅವ್ರಿಗೆ ಕೊಡು. ಕಪ್ಪನ್ನ ನಮ್ಮ ಮಣ್ಣೂರು ಗ್ರಾಮದ ರೇಣುಕಾವಿಗೆ ಕಪ್ ಹೋಗಿದೆ. ನೀನು ಡಾಲ್ ಅವಿ ಇವ್ರಿಗೆ ಕೊಡ್ಬೇಕು, ನೀನು ಡಾಲ್ ಎತ್ತು ಕೊಡ್ಬೇಕು. ಧನ್ಯವಾದಗಳು ಸರ್.
ಈ ಕಪ್ಪನ್ನ ಎರಡನೇ ನಂಬರ್ ಬಂದಿರತಕ್ಕಂತ, ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ನಾಗ್ಟಾನ್ ಪೂಜಾರಿ ತಂಡಕ್ಕೆ ಕಪ್ಪು ದಕ್ಕಿದೆ. ಇನ್ನು ಡಾಲನ್ನ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಬೋರ್ಗಿಯ ಪ್ರಭಾವತಿ ಟೀಮ ಕೌಜಲ್ಗಿ ಇಟ್ಟಲನ ಸಣ್ಣದ ಶರಣು ಐಗಿಳಿ ಬರ್ಮವ್ರ ತಂಡಕ್ಕೆ. ಇನ್ನೊಬ್ಬ ಸರ್ ಇದ್ರ ಹೆಸರು ಹೇಳಿ. ರಮೇಶ್, ರಮೇಶ್ ಎಲ್ಲಿದ್ದಾನಪ್ಪ? ರಮೇಶ್ ಸರ್, ಕೊಟ್ನಾಳ್ ಸೋಮಣ್ಣ ರಮೇಶ್ ಸರ್ ಅವರು ಬಹಳ ಪ್ರಯತ್ನ ಮಾಡಿದ್ದೀರಿ ಸರ್. ನಿಮ್ಮ ತಂಡಕ್ಕೆ ಧನ್ಯವಾದಗಳು ಸರ್. ಡಾಕ್ಟರ್ ಅವರಿಗೆ ಎಲ್ಲರೂ ಫೋಟೋ ಹೊಡ್ಸ್ಕೊಂಡ್ರೆ ನೀವೇನ್ ಮಾಡ್ತೀರಿ ಮಾಡ್ತೀರಿ, ಒಂದು ಅರ್ಧ ತಾಸು ನಿಮ್ಮ ಟೈಮಿಂಗ್ ಅದ. ಓಕೆ, ಶ್ರೀಕಾಂತ್ ಸರ್, ಶ್ರೀಕಾಂತ್ ರಾಮಾಯಣ ಸರ್, ನೋಡಿ ಗುಡಿ ಕಡೆ ಹೋಗೋಣ ಸರ್. ಓಕೆ. ಸಚಿನ್ ಡಿಜೆ ಅವರಿಗೆ ಧನ್ಯವಾದಗಳು ಸರ್. ಮುಗಿಸ್ಬಿಡಿ ಸರ್. ಓಕೆ, ಸೌಂಡ್ ಅನ್ನು ಕಡಿಮೆ ಇಡಿ ಪಕ್ಕ ರೊಕ್ಕ ಕೊಡ್ಬೇಕಂದ್ರೆ.